ಅಳತೈತಿ ದೈವ ಇಲ್ಲಿ, ನಗತೈತಿ ಜೀವ ಅಲ್ಲಿ, ಅಳತೈತಿ ದೈವ. ಆ ಏ ಅಳತೈತಿ ದೈವ ಇಲ್ಲಿ, ನಗತೈತಿ ಜೀವ ಅಲ್ಲಿ, ವಿಧಿಯಾಟ ಬರದವರ್ಯಾರೋ ಮಾನವ, ಓ ವಿಧಿಯಾಟ ಬರದವರ್ಯಾರೋ ಮಾನವ. ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ, ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರಿ ನ್ಯಾಯ. ದಳ ದಳ ಹರದವ ಕಣ್ಣೀರ ಆಗಿ ಹೊಳೆಯ, ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡಲಿ ನ್ಯಾಯ. ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡಲಿ ನ್ಯಾಯ. ದಳ ದಳ ಹರದವ ಕಣ್ಣೀರ ಆಗಿ ಹೊಳೆಯ, ಓ ಪರದೇಶಿ ಮಕ್ಕಳಿಗೆ ಮಾಡಬ್ಯಾಡು ಅನ್ಯಾಯ.
ಹಳ್ಳಿ ಊರಾಗ ಒಳ್ಳೆ ಮನೆತನ ಇತ್ತ ಬಾಳ ಸಿರಿಯ, ಸತ್ಪತಿ ಕೂಡ ಸಂಸಾರ ನಡೆಸ್ಯಾರ ಇತ್ತ ಅವರಿಗೆ ದೇವರ ದಾಯ. ಅವಳಿ ಜವಳಿ ಮಕ್ಕಳ ಹುಟ್ಟ್ಯಾವ ಒಳ್ಳೆ ಔಷಧ ಕೂಡಿಯ, ಗುಡ್ಡದ ಮನಿ ಹೊಟ್ಟೆ ಬಿಡಲಿಲ್ಲ ಕೆಟ್ಟ ಕಣ್ಣ ಹಾಕ್ಯಾದ ವಿಧಿಯ. ಶಿವನೇ ಶಿವನೇ ದಳ ದಳ ಹರದಾವ ಕಣ್ಣೀರ ಆಗೆ ಹೊಳೆಯ, ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡಲಿ ನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರ ನ್ಯಾಯ. ಪರದೇಶಿ ಮಕ್ಕಳಿಗೆ ಮಾಡಬ್ಯಾರು ಅನ್ಯಾಯ. ಓ ಹರದಾಳ ಹರದವ ಕಣ್ಣೀರ ಆಗಿ ಹೊಳೆಯ.
ಸಣ್ಣ ಕಂದ ಮನೆಯಾಗ ಚಂದ ಇರಲಿ ಬಿಡು ಮಾರಾಯ. ಮೂರನೇ ಮನೆಗೆ ಆರನೇ ತಿಂಗಳ ಹೆಣ್ಣ ಮಗಳು ಗರ್ಭಿಣಿಯ. ಒಂಬತ್ತು ತಿಂಗಳ ಮುಗಿಲಿಲ್ಲ ಮೋರ ಹಣ್ಣ ಆಗಿ ಹೆಣ್ಮಗಳ ದೇಯ. ಕೂಸ ಮಾಸ ಸುತ್ತಿ ತಾಯಿ ಪ್ರಾಣ ಹಾರಿ ಹೋಯಿತು ಮಂಗ ಮಾಯ. ಗುರುವೇ ಗುರುವೇ ದಳ ದಳ ಹರದಾವ ಕಣ್ಣೀರ ಆಗಿ ಹೊಳೆಯ. ಓ ಪರದೇಶ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರ ನ್ಯಾಯ. ದಳ ದಳ ಹರದಾವ ಕಣ್ಣೀರ ಆಗಿ ಹೊಳೆಯ. ಓ ಪರದೇಶಿ ಮಕ್ಕಳಿಗೆ ಮಾಡಬ್ಯಾರು ಅನ್ಯಾಯ.
ತಾಯಿ ಸತ್ತ ತಪ್ಪದಿ ಮಕ್ಕಳು ಹಿಡದು ಅಥವಾ ಹಡದವಳ ತಲೆಯ. ಸತ್ತ ಹೆಣ ಹೊತ್ತುಕೊಂಡು ಹೊಂಟರ ಹಸಿ ಮೈಯ ಹೆಣ ಮಗಳ ದೇಯ. ಮಕ್ಕಳ ಮುಖ ನೋಡಿ ತಂದೆಗೆ ಒಡದಂಗೈತೊ ಎದೆಯ. ಹಿಂಗೆ ಅದರ ಮಕ್ಕಳ ಗತಿ ಹೆಂಗಂದು ಮಾಡ್ಕೋಬೇಕಂದ ಮತ್ತೊಂದು ಮದಿಯ. ದೇವ್ರೇ ದೇವ್ರೇ ದಳ ದಳ ಹರದಾವ ಕಣ್ಣೀರ ಹಾಗೆ ಹೊಳೆಯ. ಓ ಪರದೇಶ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಕೇಳದವರು ಮಾಡಲ ನ್ಯಾಯ. ಮಲತಾಯೇ ಮಕ್ಕಳ ಕಥೆಯ ಕೇಳದವರು ಮಾಡಲ ನ್ಯಾಯ. ದಳದಾಳ ಹರದಾವ ಕಣ್ಣೀರ ಆಗಿ ಹೊಳೆಯ. ಓ ಪರದೇಶಿ ಮಕ್ಕಳಿಗೆ ಮಾಡಬ್ಯಾಡು ಅನ್ಯಾಯ.
ಎರಡನೇ ಹೆಂಡತಿಗೆ ಏ ಎರಡನೇ ಹೆಂಡತಿಗೆ ಮಾಡಿಕೊಂಡು ಬಂದರ ಹೆಗಲ ಮ್ಯಾಲ ಹಾಕೊಂಡು ಕೈಯ. ಗಂಡನ ಕೆಟ್ಟ ಮೂರು ಪಟ್ಟ ಹೆಣ್ಣ ಮಗಳು ಏ ಗಂಡನ ಕೆಂತ ಮೂರು ಪಟ್ಟ ಹೆಣ್ಣ ಮಗಳದು ಸಣ್ಣ ಐತಿ ವಾಯ. ಮನೆಯಾಗ ಬಂದು ಮಕ್ಕಳಿಗೆ ನೋಡಿ ಅಂತಾಳ, ಇವರಿಬ್ಬರು ಯಾರೇಳಯ್ಯ, ನಡೆದ ಸುದ್ದಿ ಒಡದ ಹೇಳನ ಎರಡನೇ ಮಡ್ದಿಗೆ ಎಲ್ಲ ವಿಷಯ. ಗುರುವೇ ಗುರುವೇ ದಳದಾಳ ಹರದಾವ ಕಣ್ಣೀರ ಆಗೆ ಒಳ್ಳೆಯ. ಓ ಪರದೇಶ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ಕೇಳದವರು ಮಾಡಲ ನ್ಯಾಯ. ಮಲತಾಯಿ ಮಕ್ಕಳ ಕಥೆಯ ಕೇಳದವರು ಮಾಡಲ ನ್ಯಾಯ. ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ. ಓ ದಳದಾಳ ಮಾಡಬಾರದು ಅನ್ಯಾಯ.
ಮಡದಿಗೆ ಬಲ್ಲಗ ಬೈದು ಹೊಲಕ ಹೊಂಟಾನ ಹಿರಿಮನಿ ದರಿಯ. ನಾನು ಬರ್ತಾನ ಮಕ್ಕಳಿಗೆ ನೋಡಂತ ನಿನ್ನ ಮ್ಯಾಲ ಇಟ್ಟೀನಿ ಹೊರೆಯ. ಒಂದು ಕರೆಸಿ ಮನದಾಗ ಮಾಡಲೊಂದು ಉಪಾಯ. ಬುದ್ಧಿ ಕಟ್ಟಿ ಗಂಡಾಗ ಕಳಿಸಿ ವಿಷದ ಅನ್ನ ಮಾಡ್ಯಾಳ ರಡಿಯ. ಶಿವನೇ ಶಿವನೇ ದಳದಾಳ ಹರದಾವ ಕಣ್ಣೀರ ಆಗಿ ಒಳ್ಳೆಯ. ಓ ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.
ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರ ನ್ಯಾಯ. ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರ ನ್ಯಾಯ. ದಳದಾಳ ಹರಿದವ ಕಣ್ಣೀರಾಗಿ ಹೊಳೆಯ. ಓ ಪರದೇಶಿ ಮಕ್ಕಳಿಗೆ ಮಾಡಬ್ಯಾಡೋ ಅನ್ಯಾಯ.
ಅಪ್ಪ ಹೊಲಕ್ಕೆ ಹೋಗಿರ್ತಾನ, ಮಕ್ಕಳು ಮಲತಾಯಿ ಮಕ್ಕಳು. ಎರಡನೇ ತಾಯಿ ಕೇಳ್ತಾ, ಯವ್ವ ಹೊಟ್ಟಿ ಹಸ್ತದವ, ಅಡಿಗೆ ಮಾಡಿದಿಲ್ಲ ಅಂದಾಗ, ಮಕ್ಕಳೇ ನಿಮ್ಮಪ್ಪ ಸಂಜೆ ಕಡೆ ಬರ್ತಾನ, ಹತ್ತು ನಿಮಿಷನ್ಯಾಗ ಅಡಿಗೆ ಮಾಡಿಡ್ತೀನಿ, ಹತ್ತು ನಿಮಿಷನ್ಯಾಗ ಮನ್ಯಾಗ ಇರಬೇಡ್ರಿ, ಹತ್ತು ನಿಮಿಷ ಹೊರ ಹೋಗುತ್ತೇಳಿ ತಾಯಿ ತಂಗಿ ಏನ್ ಮಾಡಿದ್ರಪ್ಪ ಅಂದ್ರ, ಇವು ಮಕ್ಕಳು ಇದ್ರೆ ನನಗ ಮೂಲ ಆಗ್ತಾವ, ಆಸ್ತಿಗೆ ಪಾಲ್ ಆಗ್ತಾವ, ಇದ್ದ ಆಸ್ತಿ ನನಗೆ ಆಗ್ಬೇಕು, ಇದ್ದ ಮನಿ ನನಗುಳಿಬೇಕಂತೇಳಿ ದುರಾಶೆ ಆಶಕ್ ಮೂಲ ಆದ ಯಾರೋ ಮಲತಾಯಿ.
ಮಲತಾಯಿ.
ಅವಾಗ ವಿಷವನ್ನು ತಂದು ಅನ್ನದಾಗ ಹಾಕಿ ವಿಷವನ್ನ ರೆಡಿ ಮಾಡಿಟ್ಟು ಹತ್ತು ನಿಮಿಷ ಅಂತ ಇಪ್ಪತ್ತು ನಿಮಿಷ ಆಯ್ತು. ಅವಾಗ ತಂಗಿತ್ತಳ ಅಣ್ಣಗ, ಅಣ್ಣ ನನ್ನ ಹೊಟ್ಟೆ ಹಸ್ತದಣ್ಣ, ಹೋಗು ನಡಿ, ಅವು ಊಟ ಮಾಡಿರ್ತಾಳ, ತುಪ್ಪ ಸಕ್ಕರೆ ಅನ್ನ ಹಾಕಿ ಕೊಡ್ತೀನಿ ಅಂದಳ, ನಡಿ ಅಣ್ಣ ಹೋಗೋಣ ಅಂತೇಳಿ ಅಣ್ಣ ತಂಗಿ ಬರ್ತಾರ. ಬರುವಾಗ ಮಂಚದ ಮ್ಯಾಲ ಮಲಗಿರ್ತಾಳ. ಯವ್ವ ಹಸು ಆಗ್ಯದ ಊಟ ಕೊಡು ಅಂದಾಗ, ಅಲ್ಲೇ ಮಾಡಿಟ್ಟಿ ನೋಡು, ನಾನು ಸ್ವಲ್ಪ ಮೈ ಕೈ ನೋವು ಆಗ್ಯದ, ನಾ ಮನ್ಕೊಂಡಿನ ಮಕ್ಕಳೇ ಊಟ ಮಾಡ್ರಿ ಅಂದಾಗ ಅಪ್ಪನಿ ಕೊಡದಟ್ಟೆ. ಅವಾಗ ಮಕ್ಕಳು ಹೆಂಗ ಮಾಡ್ತಾವಪ್ಪ ಅಂದ್ರ, ಹೊಟ್ಟೆ ಹಸಿದು ಅಣ್ಣ ತಂಗಿ ಬಂದರ ಅನ್ನದ ಕಡೆಗೆ ಸರಿಯ. ತಿಂದ ಅನ್ನ ಕೊಂದು ಬಿಟ್ಟರೋ ಪ್ರಾಣ ಬಿಟ್ಟರ ಒದ್ದಾಡಿಸಲು. ಮಾಡಿದ ಕರ್ಮ ಬಿಡಲಿಲ್ಲ ಕೇಳ್ರಿ ಮಲ್ತಾಯಿ ಕೈಯ ಮಾಡಿದನು ಮಾರ ಅಂತ ಹೇಳ್ಯಾರ. ಮಾಡಿದ ಕರ್ಮ ಬಿಡಲಿಲ್ಲ ಕೈಯ, ಮಾಡಿದ ಕರ್ಮ ಬಿಡಲಿಲ್ಲ ಮಲತಾಯಿ ಒಬ್ಬರಾಗದ ಕೈಯ. ಮಲ್ತಾಯಿ ಮುಖವಾಡ ಹಂಜಗಿಲಾಕು ಬರದಾನ ಕೇಳರಿ ಕವಿಯ. ಅವ್ವ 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 ಮಕ್ಕಳ ತ್ರಾಸ ಮಾಡ್ಕೊಂಡು ತ್ರಾಸ ಮಾಡ್ಕೊಂಡು ಒಂದೇ ಸಲ ದುಃಖ ಮಾಡ್ಕೊಂಡು ಸತ್ತು ಬಿಟ್ಟು.
ಹೌದೌದಪ್ಪ.
ಅಳತೈತಿ ದೈವ ಇಲ್ಲಿ, ನಗತೈತಿ ಜೀವ ಅಲ್ಲಿ, ಅಳತೈತಿ ದೈವ. ಆ ಏ ಅಳತೈತಿ ದೈವ ಇಲ್ಲಿ, ನಗತೈತಿ ಜೀವ ಅಲ್ಲಿ, ವಿಧಿಯಾಟ ಬರದವರ್ಯಾರೋ ಮಾನವ, ಓ ವಿಧಿಯಾಟ ಬರದವರ್ಯಾರೋ ಮಾನವ. ಮಲತಾಯಿ ಮಕ್ಕಳ
ತಿಳಿದವರು ಮಾಡರ ನ್ಯಾಯ. ಮಲತಾಯಿ ಮಕ್ಕಳ ಕಥೆಯ ತಿಳಿದವರು ಮಾಡರ ನ್ಯಾಯ. ಪರದೇಶಿ ಮಕ್ಕಳಿಗೆ ಮಾಡಬಾರದು ಅನ್ಯಾಯ.